ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 4/7/2024 ಗುರುವಾರ ದಿನ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿಲಿ ನಾವು ಯಾವ ರೀತಿ ಟ್ರೇಡ್ ಮಾಡ್ತೀವಿ, ಅದರೊಳಗೂ ನಿಫ್ಟಿ ಎಕ್ಸ್ಪೈರ್ ಇದೆ. So be careful what to do and what not to do tomorrow. So anyway, Bank Nifty ಒಳಗಡೆ ನಿನ್ನೆ ಡಿಸ್ಕಷನ್ ಮಾಡಿದ್ದೇನಪ್ಪ ಅಂದ್ರೆ, ಎಸ್ ಮಾರ್ಕೆಟ್ ಇನ್ ಕೇಸ್ ಏನಾದ್ರು ಇಲ್ಲೆಲ್ಲೋ ಗ್ಯಾಪ್ ಅಪ್ ಆದ್ರೆ ಅಥವಾ ಇಲ್ಲೆಲ್ಲೋ ಗ್ಯಾಪ್ ಅಪ್ ಆದ್ರೆ ಅಥವಾ ಇದನ್ನ ಬ್ರೇಕ್ಔಟ್ ಆಗಿ ಇಲ್ಲಿ ಹೋದ್ರೆ ಅನ್ನೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಎಸ್, ಬಟ್ ನಿನ್ನೆ ಇದಕ್ಕಿಂತ ಮುಂಚೆ ಇನ್ನೊಂದು ಡಿಸ್ಕಷನ್ ಏನ್ ಮಾಡಿದ್ವಿ ಅಂದ್ರೆ sir, earlier resistance trend line ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಮಾರ್ಕೆಟ್ ಏನಾಯ್ತು, ಇದು ಕಂಪ್ಲೀಟ್ಲಿ ಹ್ಯೂಜ್ ಗ್ಯಾಪ್ ಅಪ್ ತೋರಿಸ್ಬಿಟ್ಟಿದ್ದಾನೆ. ಅರೌಂಡ್ 52,750 ಆಸ್ಪಾಸ್ ಓಪನ್ ಆದ. ಅಂಡ್ ಮಾರ್ಕೆಟ್ ಏನ್ ಮಾಡಿತು, ಅರ್ಲಿಯರ್ ಸೆಲ್ಲರ್ಸ್ ಇದ್ದವ್ರನ್ನ ಎಲ್ಲರನ್ನು ಕಿಕ್ ಔಟ್ ಮಾಡ್ದ ಒಂದೆರಡು ಕ್ಯಾಂಡಲ್ ಒಳಗಡೆ. ಅದನ್ನ ನೀವು ಝೂಮ್ ಔಟ್ ಹಾಕಿ ನೋಡ್ಕೋಬಹುದು. ಎಸ್, ಮಾರ್ಕೆಟ್ ಅರ್ಲಿಯರ್ ಏನಾಯ್ತು, ಸೆಲ್ಲರ್ಸ್ ನೆಲ್ಲ ಕಿಕ್ ಔಟ್ ಮಾಡ್ದ. ಆಮೇಲೆ ಕಂಪ್ಲೀಟ್ಲಿ ಬುಲ್ಸ್ ಕಂಟಿನ್ಯೂಷನ್ ತಗೊಂಡು ನೆಕ್ಸ್ಟ್ ಕ್ಯಾಂಡಲ್ ಒಳಗಡೆ, and market went side way here. So almost 1000 point market rally ಆಗೋದ್ರಿಂದ ಮಾರ್ಕೆಟ್ ಏನಾಗ್ತದೆ, ಕಾನ್ಸಲ್ಟೇಷನ್ ಪ್ರಯತ್ನ ಪಟ್ಟ. ಅಂಡ್ ರೌಂಡ್ ನಂಬರ್ ಸೈಕಾಲಜಿ ಅಂತ ಡಿಸ್ಕಷನ್ ಮಾಡಿದ್ವಿ. 53,000 ಹತ್ರ ಹತ್ರನೇ ಕ್ಲೋಸ್ ಆಗಿದೆ. Look at here. So ಈ ರೀತಿ ರೌಂಡ್ ನಂಬರ್ ಸೈಕಾಲಜಿಗಳನ್ನ ಯಾವಾಗಲೂ ಫಾಲೋ ಅಪ್ ಮಾಡ್ಕೊಂಡ್ರೆ then market will work very well. Okay, so Bank Nifty ಇದೊಂದು ಡಿಸ್ಕಷನ್ ಮಾಡಿದ್ವಿ, ನಿಫ್ಟಿ ಒಳಗಡೆ ಡಿಸ್ಕಷನ್ ಮಾಡಿದ್ವಿ. ಎಸ್, ಮಾರ್ಕೆಟ್ ಇನ್ ಕೇಸ್ ಏನಾದರೂ ಈಸಿಯೆಸ್ಟ್ ವೇ ಅಂತ ಡಿಸ್ಕಷನ್ ಮಾಡಿದ್ವಿ. 24,180, 24,200 ಮೇಲೆ ಹೈಯರ್ ಲೋ ಸಿಕ್ಕರೆ ಟ್ರೇಡ್ ಮಾಡಬಹುದು ಅಂತ ತಿಳ್ಕೊಂಡಿದ್ವಿ. ಬಟ್ ಮಾರ್ಕೆಟ್ ಆ ರೀತಿ ಅವಕಾಶ ಕೊಡ್ಲಿಲ್ಲ, ಹ್ಯೂಜ್ ಗ್ಯಾಪ್ ಅಪ್ ಮಾಡಿಬಿಟ್ಟಿದ್ದಾನೆ. And market at the end went up to side way only. Okay, ಈಗ ಸದ್ಯದ ಮಟ್ಟಿಗೆ ನಾವು ಒಂದು ಪ್ಯಾಟರ್ನ್ ಆಲ್ರೆಡಿ ಡ್ರಾ ಮಾಡಿಟ್ಕೊಂಡಿದ್ವಿ, how to draw, how to workout ಅಂತ ಹೇಳಿ. ಸೊ ಸದ್ಯದ ಮಟ್ಟಿಗೆ ಮಾರ್ಕೆಟ್ ಏನಾಗಿದೆ, ಒಂದು ರೇಂಜ್ ಬೌಂಡ್ ಆಕ್ಷನ್ಸ್ ತೋರಿಸಿದ್ದಾನೆ. 24,300 upper side and 24,230 on the down side. Okay, ನಾವು ನಾಳೆ ಯಾವ ರೀತಿ ಟ್ರೇಡ್ ಮಾಡೋಣ? So starting with Nifty. So ಎಲ್ಲ ಡ್ರಾಯಿಂಗ್ಸ್ ತೆಗೆದಾಕ್ಬಿಡ್ತೀನಿ. Let us go to the day candle. Okay, day candle ಪ್ರಕಾರ ಮಾರ್ಕೆಟ್ ಅಂತೂ ಡ್ರ್ಯಾಗ್ ಮಾಡ್ತಾ ಇದೆ completely. It's in a bull trend and market ಅಂತೂ ಯಾವುದೇ ಮರ್ಸಿ ಇಲ್ಲದ ಪ್ರತಿ ಸಲ ರೆಡ್ ಕ್ಯಾಂಡಲ್ ಬರ್ತಾ ಇದೆ. ಇನ್ನೇನ್ ರಿವರ್ಸ್ ಆಗ್ತದೆ ಅಂದ್ರೆ ಮತ್ತೆ ಮಾರ್ಕೆಟ್ ಏನಾಗ್ತದೆ, ರಿವರ್ಸಲ್ ಅಪ್ಸೈಡ್ ತೋರಿಸ್ತಾ ಇದ್ದಾನೆ. So bulls are not waiting here. So day angle ಪ್ರಕಾರ ಮಾರ್ಕೆಟ್ ಅಂತೂ ತೋರಿಸ್ತಾ ಇದ್ದಾನೆ, okay we are going upside ಅಂತ ಹೇಳಿ. ಇನ್ ಕೇಸ್ ಮಾರ್ಕೆಟ್ ನಲ್ಲಿ ಏನಾದರೂ, ಓಕೆ, ಇನ್ ಕೇಸ್ ಮಾರ್ಕೆಟ್ ನಾಳೆ ಏನಾದರೂ ರೆಡ್ ಕ್ಯಾಂಡಲ್ ತೋರಿಸ್ಬಿಟ್ಟ ಅಂದ್ರೆ ಎಸ್, ಇದು ಹ್ಯಾಂಗಿಂಗ್ ಮ್ಯಾನ್ ಅಂತ ಕನ್ಫರ್ಮ್ ಆಗುತ್ತೆ. Until this is not going to be hanging man ಅಂತ ತಿಳ್ಕೊಳ್ತೀರಿ. So let us go to the 1 hour. 1 hour ಮತ್ತು 30 ಮಿನಿಟ್ಸ್ ಬಂದ್ಬಿಟ್ರೆ ಮಾರ್ಕೆಟ್ ಏನ್ ಶೋ ಮಾಡಿದೆ, ಕಂಪ್ಲೀಟ್ಲಿ ಈ ಜಾಗದಲ್ಲಿ ಇರುವ ಸೆಲ್ಲರ್ಸ್ ಅಂತೂ ಟ್ರ್ಯಾಪ್ ಮಾಡಿದಾನಂತೆ ಕನ್ಫರ್ಮ್ ಆಗಿದೆ. ಸೊ ಕನ್ಫರ್ಮ್ ಆದ್ಮೇಲೆ ಮಾರ್ಕೆಟ್ ಏನ್ ಮಾಡ್ತಾನೆ, completely side way price action ಮಾಡ್ತಾನೆ. So after that one, okay, consolidation create ಮಾಡಿದ್ಮೇಲೆ ಇನ್ ಕೇಸ್ ನಾಳೆ ಮಾರ್ಕೆಟ್ 24,300 ಮಾರ್ಕೆಟ್ ರೆಕಾರ್ಡ್ ಆದ ಅಂತ ತಿಳ್ಕೊಳ್ಳಿ, ಹೈಯರ್ ಲೋ ಆದ್ರೆ then market is ready to go for 24,400 to 24,500 ಅಂತ ಗೊತ್ತಾಗುತ್ತೆ.
ಯಾವಾಗ್ಲೂ ನೋಡ್ಕೊಳ್ರಿ, ಮಾರ್ಕೆಟ್ ಒಂದು turn from the bearish to okay bullish turn ಮಾಡಿದ್ದ ಅಂದ್ರೆ ಏನ್ ಮಾಡ್ತಾನೆ, ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡ್ತಾನೆ, ಆಮೇಲೆ ಬ್ರೇಕ್ಔಟ್ ಕೊಟ್ಟು ನೀಟಾಗಿ ಹೋಗುವಂತೂ ಕಾಮನ್ ಆಗಿ ನಾವು ನೋಡಿದೀವಿ. ಅಂಡ್ ಆಕ್ಚುಲಿ ಈಗ ಕೂಡ ನಾಳೆ ಆಗಬಹುದು. ಸೊ 15 ಮಿನಿಟ್ ಸ್ವಿಚ್ ಮಾಡೋಣ. ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಗಳನ್ನ ಎಲ್ಲಾ ಮಾರ್ಕ್ ಮಾಡಿ ತಿಳ್ಕೋಣ ಮಾರ್ಕೆಟ್ ನಲ್ಲಿ ಏನೇನ್ ಆಗ್ತಾ ಇದೆ. So let us look at here. Okay, major support resistance mark ಮಾಡಿದ್ವಿ. ಓಕೆ, ಈ ಅರ್ಲಿಯರ್ ರೆಸಿಸ್ಟೆನ್ಸ್ ಟ್ರೆಂಡ್ ಲೈನ್ ತೆಗೆದ್ಬಿಡ್ತೀನಿ. Okay, this is support trend line. Continuous ಇಟ್ಟುಕೊಳ್ಳೋಣ, ನೋಡೋಣ ಮುಂದೆ ಫ್ಯೂಚರ್ ಅಲ್ಲಿ ಏನಾದ್ರು ಹೆಲ್ಪ್ ಆಗ್ಬೋದು. ಓಕೆ, ಸೊ ಸದ್ಯದ ಮಟ್ಟಿಗೆ ಮಾರ್ಕೆಟ್ ಗ್ಯಾಪ್ ಓಪನ್ ಆದ ಅಂಡ್ ಕಂಪ್ಲೀಟ್ಲಿ ಈ ಗ್ಯಾಪ್ ನ ಹೋಲ್ಡ್ ಮಾಡಿದಾನೆ. That is around 24,250 and 24,300 upper side. Market ಇದೇ ಝೋನ್ ಒಳಗಿದ್ರೆ ಏನು ಕೆಲಸ ಆಗುದಿಲ್ಲ. ನಿಮಗೇನ್ ಬೇಕು ಸರ್, ಮೊಮೆಂಟಮ್ ಬೇಕಂದ್ರೆ ಮಾರ್ಕೆಟ್ ಇಲ್ಲಿ ಸೆಲ್ಲರ್ ಇದಾರೆ, ಇಲ್ಲಿ ಬೈಯರ್ ಇದಾರೆ, ಇವರಿಬ್ಬರು ಬಡದಾಟ್ನಲ್ಲಿ ಏನೂ ಆಗುದಿಲ್ಲ. 24,300 ಮೇಲ್ಗಡೆ ಮಾರ್ಕೆಟ್ ಹೋದ, ಹೈಯರ್ ಲೋ ಆದ, then structure is easy to trade. ಇಲ್ಲ ಡೈಲಿ ಆದಂಗೆ ಇವತ್ತು ಕೂಡ ಓಕೆ ಹ್ಯೂಜ್ ಗ್ಯಾಪ್ ಅಪ್ ಮಾಡ್ದ, 24,375, 3 24,400 ಓಪನ್ ಆದ. ಮಾರ್ಕೆಟ್ ಏನ್ ಮಾಡ್ತಾನೆ, ಕಂಟಿನ್ಯೂಸ್ಲಿ ಕೆಳಗಡೆ ಬರ್ತಾನೆ, ಟೈಮ್ ಪಾಸ್ ಮಾಡ್ಬೋದು. ಇಲ್ಲಿ ಏನಾದ್ರೂ ಅವಕಾಶ ಸಿಗ್ಬೋದು. ಸೊ ಈ ಅವಕಾಶಗಳನ್ನ ತಗೋತೀರಿ, then market can could go up side. Okay, 24,400 ಹತ್ರ ವಾಪಸ್ ಹೋಗ್ಬೋದು. Possibility number 1. ಇಲ್ಲ ಮಾರ್ಕೆಟ್ ನಲ್ಲಿ ಏನಾಗುತ್ತೆ, ಸಡನ್ಲಿ ಒಂದು ಗ್ಯಾಪ್ ಡೌನ್ ಓಪನ್ ಮಾಡಬಹುದು ಅರೌಂಡ್ 24,250 ಆಸ್ಪಾಸ್, 24,230 ಹಿಂಗೇನೆ ಗ್ಯಾಪ್ ಡೌನ್ ಮಾಡ್ದ, around 100 points gap down. So socially market ಏನ್ ಮಾಡ್ತದ, ಸ್ಲೋಲಿ ಅಪ್ಸೈಡ್ ಮಾಡ್ಲಿಕ್ಕೆ ಬರ್ತದೆ, because ಈ ಗ್ಯಾಪ್ ನ ಫಿಲ್ ಮಾಡ್ಲಿಕ್ಕೆ ನೋಡ್ತಾನೆ. ಇನ್ ಕೇಸ್ ಗ್ಯಾಪ್ ಫಿಲ್ ಆದ್ರೂ ಕೂಡ ಏನಾಗುತ್ತೆ, ಮಾರ್ಕೆಟ್ ಅರ್ಲಿಯರ್ ಈ ಝೋನ್ ಒಳಗಡೆ ಹೊಕ್ಕಿ ಮತ್ತೆ ಅಲ್ಲೇ ಟೈಮ್ ಪಾಸ್ ಆಗೋ ಚಾನ್ಸಸ್ ಇದೆ heavily. So number 1, 2 possibility. Number 2 possibility ಆಯ್ತಾ, then market huge gap down. So ಈ situation is somewhat different here. So 24,200 ಅನ್ನೇ ಮಾರ್ಕೆಟ್ ಓಪನ್ ಆದ sir. Okay, market earlier support, support and support. So market could okay workout here. ಇಲ್ಲಿ ಏನೋ ವರ್ಕೌಟ್ ಮಾಡ್ಕೊಂಡ್ಬಿಟ್ಟು ಹೈಯರ್ ಲೋ ಕ್ರಿಯೇಟ್ ಮಾಡಿ ಸ್ಲೋಲಿ ಮೇಲೆ ಕಡೆ ಬರಬಹುದು. Another possibility number 3. So situation ಅಲ್ಲಿ ಮಾರ್ಕೆಟ್ ಏನಾಗುತ್ತೆ, ಫ್ಲಾಟ್ ಓಪನ್ 24,320ನೋ 310 ಹಿಂಗ ಓಪನ್ ಆದ, ನೀಟಾಗಿ ಓಪನ್ ಆದ ಸರ್. ಪ್ರೊಫೆಷನಲ್ ಗ್ಯಾಪ್ ಅಪ್ ಅಂತೀವಿ ಇದಕ್ಕೆ. ಸೊ ಇನ್ ಕೇಸ್ ಮಾರ್ಕೆಟ್ ಈ ರೀತಿ ಹೈಯರ್ ಲೋ ಕ್ರಿಯೇಟ್ ಮಾಡಿದ ಅಂದ್ರೆ ಮಾರ್ಕೆಟ್ ಈಸಿ ದುಡ್ಡು ಕೊಡ್ತಾನೆ ಅಂಡ್ ಈಸಿ ಸೆಟಪ್ ಸಿಗುತ್ತೆ ಅಂಡ್ ಈಸಿಲಿ ನೀವು ಮಾರ್ಕೆಟ್ ನಲ್ಲಿ ಟ್ರೈಲಿಂಗ್ SL ಕೂಡ ಮೇಂಟೈನ್ ಮಾಡಬಹುದು. This could be easy. ಇದು abnormal gap up gap down ಕೊಡ್ತಾ ಅಂದ್ರೆ ಮಾರ್ಕೆಟ್ ನಲ್ಲಿ ನಿಮಗೆ ಟ್ರೇಡ್ ಮಾಡೋಕೆ ಪೊಸಿಷನ್ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಈ ರೀತಿ ಥಿಂಕ್ ಮಾಡ್ತೀರಿ. In case market 24,275, 24,250, 24,280, so ಈ ಝೋನ್ ಒಳಗಡೆನೆ ವರ್ಕ್ ಆಗ್ತಾ ಇದೆ ಅಥವಾ ಓಪನ್ ಆಗಿದೆ ಅಂದ್ರೆ ನಾವೇನ್ ಮಾಡ್ತೀವಿ ಅಂದ್ರೆ ಐದರ್ ಮಾರ್ಕೆಟ್ ಇದನ್ನ ಅಥವಾ ಇದನ್ನ ಬ್ರೇಕ್ಔಟ್ ಆಗುವಾಗ ನಾವು ವೇಟ್ ಮಾಡ್ತೀವಿ. ಇಲ್ಲ ಅಂದ್ರೆ ಟ್ರೇಡ್ ಪೊಸಿಷನ್ಸ್ ನೆಟ್ ನಮಗೆ ಸಿಗುವ ಚಾನ್ಸಸ್ ಇಲ್ಲ. ಯಾಕೆ? Because reason is simple, sir, because sellers are here and buyers are here and they could be fighting each other. Then ನಮ್ಮ ಕೆಲಸ ಏನಪ್ಪಾ ಈಸಿ ಅಂದ್ರೆ 24,350 and 24,200 ಆಸ್ಪಾಸ್ ಇರುವ ಕಾಲು ಮತ್ತೆ ಪುಟ್ಗಳನ್ನ ಸೆಲ್ ಮಾಡ್ತೀವಿ, ಸ್ಟ್ರಾಂಗಲ್ ಮಾಡ್ತೀವಿ. Easiest way this is 1 -1 -1. Okay, in case market ಇಲ್ಲೇ ಟ್ರೇಡ್ ಆಗ್ತಾ ಅಂದ್ರೆ best is that psychological number ಕೂಡ 24,300 ಕಾಲ್ ಮತ್ತೆ ಪುಟ್ಗಳನ್ನ ಸೆಲ್ ಮಾಡ್ತೀರಿ. That is a straddle position. Okay, market ನಲ್ಲಿ ಇದೇ ರೇಂಜ್ ಒಳಗೆ ಇರುತ್ತಪ್ಪ ಅಂದ್ರೆ ಪ್ರೀಮಿಯಂ ನೀವು ನೋಡ್ಕೋತೀರಿ. ಪ್ರೀಮಿಯಂ ನೋಡ್ಕೊಂಡ್ರೆ 24,300 ಎಷ್ಟಿದೆ. So let's look at option chain ಒಳಗಡೆ 24,300 ಹತ್ರ 71 and 78 around 140ರಿಂದ 150 point. So 150 point ಒಳಗಡೆ ಮಾರ್ಕೆಟ್ ಅರೌಂಡ್ 24,450 ಅಂಡ್ ಕೆಳಗಡೆ 24,130 ಅಥವಾ 150 ವರೆಗೂ ನೀವು ಮಾರ್ಕೆಟ್ ನಲ್ಲಿ ಸೇಫ್ ಇದ್ದೀರಿ. ಸೊ 150 ಅಬೌವ್ 150 ಡೌನ್ ಸೈಡ್ ನಲ್ಲಿ ಸೇಫ್ ಇರ್ತೀರಿ ಇನ್ ಕೇಸ್ ಸ್ಟ್ರಾಡಲ್ ಮಾಡ್ಕೊಂಡ್ರೆ 24,300 ಲೆವೆಲ್ಗೆ. ಸೊ ಈ ರೀತಿ ನೀವೇನ್ ಮಾಡ್ತೀರಿ, ಸ್ಟ್ರಾಡಲ್ಗಳನ್ನ ಮಾಡ್ತೀರಿ. ಇಲ್ಲ ನೋ ಟ್ರೇಡಿಂಗ್ ಝೋನ್ ಆದ್ರೆ ಇಲ್ಲಿ ಸ್ಟ್ರಾಡಲ್ ಸ್ಟ್ರಾಂಗಲ್ ಮಾಡ್ತೀರಿ. ಇದಾದ್ರೆ ಈಸಿ ಪೊಸಿಷನ್ ಇದೆ. ಇದರ ಅಥವಾ ಹ್ಯೂಜ್ ಗ್ಯಾಪ್ ಅಪ್ ಅಥವಾ ನಿಮ್ಗೆ ಅಬ್ನಾರ್ಮಲ್ ಗ್ಯಾಪ್ ಅಪ್ ಸಿಕ್ಕರೆ ಮಾರ್ಕೆಟ್ ನ ಈಸಿ ಸೆಟಪ್ ಸಿಗೋದಿಲ್ಲ. ಸೊ ಈ ರೀತಿ ಮಾರ್ಕೆಟ್ ಟೈಮ್ ಪಾಸ್ ಮಾಡೋ ಚಾನ್ಸಸ್ ಹೆವಿ ಇರ್ತದೆ. ಇಲ್ಲ ಹ್ಯೂಜ್ ಗ್ಯಾಪ್ ಡೌನ್ ಮಾಡಿದಾನೆ ಸರ್, ಅರೌಂಡ್ 24,175 180 ಓಪನ್ ಆದ್ರೆ yes sir, this could be a opportunity to easy to buy here, this one and this one. Okay, in case market ಇದನ್ನ ಬ್ರೀಚ್ ಮಾಡೋದಂಗೆ ತೋರಿಸಿದ್ರೆ ಈಸಿಲಿ ಸೆಟಪ್ ಕ್ರಿಯೇಟ್ ಆಗೋದಿಲ್ಲ, ಸೆಲ್ ಮಾಡಕ್ ಹೋಗ್ಬೇಡಿ. Because market already ಎಕ್ಸ್ಪೈರಿಗೆ ಬಂದಿರೋದ್ರಿಂದ ಆಪ್ಷನ್ಸ್ ನಲ್ಲಿ ರೈಟರ್ಸ್ ಗಳು ತಮ್ಮ ಪೊಸಿಷನ್ಸ್ ಆಲ್ರೆಡಿ ಸೆಟಪ್ ಮಾಡ್ಕೊಂಡಿರ್ತಾರೆ, ಈಸಿಲಿ ನಿಮಗೆ ಬ್ರೇಕ್ ಔಟ್ ಮಾಡ್ಲಿಕ್ಕೆ ಕೊಡೋದಿಲ್ಲ. ಇಲ್ಲೇನ್ ಮಾಡ್ಬೋದು ಸರ್, ಇದನ್ನ ಫೇಕ್ ಬ್ರೇಕ್ ಡೌನ್ ತರ ತೋರಿಸ್ಬಿಟ್ಟು market continuously rally up side ಕೂಡ ತೋರಿಸ್ಬೋದು in case huge gap down ಆದರೆ. ಸೊ ಈ ರೀತಿ ನಾವು ಮಲ್ಟಿಪಲ್ ಆಂಗಲ್ ನಲ್ಲಿ gap up, gap down, flat, every angle ಅಲ್ಲಿ ಡಿಸ್ಕಷನ್ ಮಾಡಿದ್ವಿ. Let us go to option chain. Option chain ಪ್ರಕಾರ ಔಟ್ ಆಫ್ the money ಒಳಗಡೆ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇರೋದು 24,105, that is 1 ಕೋಟಿ ಜನ. ಓಕೆ, ಈ ಕಡೆ 24,100 ಅಲ್ಲಿ 50 ಲಕ್ಷ ಜನ and 24,200 major support level that carries 70 lakhs put writers. So 70 lakhs put writers ಅಂದ್ರೆ ಮಾರ್ಕೆಟ್ ನಲ್ಲಿ ಅಲ್ಲಿ ಟ್ರೆಂಡ್ ಲೈನ್ ಸಪೋರ್ಟ್ ಕೂಡ ಇರೋದ್ರಿಂದ market can not reach this one line easily down side. So 24,300 call ನಲ್ಲಿ 75 ಲಕ್ಷ ಜನ ಕಾಲ್ ರೈಟಿಂಗ್ ಮಾಡ್ತಿದ್ದಾರೆ. ಇವರನ್ನ ಬಿಟ್ಟರೆ, ಓಕೆ, ಇವರನ್ನ ಬಿಟ್ಟರೆ ಮಾರ್ಕೆಟ್ ಏನಾದ್ರು 24,300 ಈಗ ನೋಡ್ಕೊಂಡಿದ್ರೆ ಮೇಜರ್ ರೆಸಿಸ್ಟೆನ್ಸ್ ಲೆವೆಲ್ ಮಾರ್ಕೆಟ್ ನಿಂತ್ಕೊಂಡಿದೆಲ್ಲ, ಅದನ್ನ ಏನಾದ್ರು ರೀಚ್ ಆದ್ರೆ then market ready to run for another 100 points, that is 24,400, and last target could be a 24,500, because highest open interest ಕಾಯ್ತಾ ಇರೋದು 88 lakhs. Okay, comparatively ನೋಡಿದ್ರೆ market could in case 24,300 ದಾಟಿದ್ರೆ 24,400 ಇಂದ 24,500 ಒಳಗಡೆ ಅಥವಾ 24,500ಗೆ ಮಾರ್ಕೆಟ್ ಎಕ್ಸಾಕ್ಟ್ಲಿ ಸೈಕಾಲಜಿಕಲ್ ನಂಬರ್ ಅಂತ ಎಕ್ಸ್ಪೈರಿ ಆಗುವ ಎಲ್ಲಾ ಸೂಚನೆ ಕಾಣುತ್ತೆ ಇನ್ ಕೇಸ್ ಮಾರ್ಕೆಟ್ ನಾಳೆ ಮೇಲ್ಗಡೆ ಹೋಗ್ತದಪ್ಪ ಅಂದ್ರೆ. ಸೊ ಓಪನಿಂಗ್ ಬೇಸಿಸ್ ಮೇಲೆ ನಾವು ಡಿಸೈಡ್ ಮಾಡ್ತೀವಿ ಮಾರ್ಕೆಟ್ ನಲ್ಲಿ ಯಾವ ರೀತಿ ಟ್ರೇಡ್ ಮಾಡ್ತೀವಿ ಅಂತೇಳಿ. ಸೊ ಮೇಜರ್ ಸಪೋರ್ಟ್ ನೋ ರೆಸಿಸ್ಟೆನ್ಸ್ ಗಳನ್ನ ಯೂಸಿಂಗ್ the open interest ನಾವು ಮಾರ್ಕ್ ಮಾಡ್ಕೊಂಡಿದೀವಿ ಅಂಡ್ ಇಂಪಾರ್ಟೆಂಟ್ ಚೇಂಜಸ್ ಇದ್ರೆ ನಾನು ಅಪ್ಡೇಟ್ ಮಾಡೇ ಮಾಡ್ತಿರ್ತೀನಿ. Anyway, let us go to the Bank Nifty. Okay, Bank Nifty ಇವತ್ತು ಎಕ್ಸ್ಪೈರ್ ಆಗಿದೆ. ಲುಕ್ ಅಟ್ here, ನಾವು ಪ್ಲಾನ್ ಮಾಡ್ದಂಗೆ ಅರೌಂಡ್ 52,700 ಮೇಲಿಂದ ಕಂಟಿನ್ಯೂಸ್ಲಿ ಮಾರ್ಕೆಟ್ ಹೋಗಿ 53,000 ಹತ್ರ ಹತ್ರನೇ ಕ್ಲೋಸ್ ಆದ. ಸೊ ನಾಳೆ ಯಾವ ರೀತಿ ಟ್ರೇಡ್ ಮಾಡ್ತೀವಿ? Let us look at in day candle. Day candle ನೋಡ್ಕೊಂಡ್ರೆ market completely reversal from the bottom here. Market ನಲ್ಲಿ ಎಷ್ಟು ಬೇಕಾದಷ್ಟು ಜನರನ್ನ ಟ್ರಾಪ್ ಮಾಡಿದಾನೆ and market is shown a breakout here. So breakout ತೋರಿಸಿದ್ರೆ ಮಾರ್ಕೆಟ್ ಏನಾಗ್ಬೋದು ಸರ್? ಇನ್ನೂ ರ್ಯಾಲಿ ಪೆಂಡಿಂಗ್ ಇದೆ ಅಂತ ತೋರಿಸಿದ ಹಾಗೆ. So market can go another further upside ಅಂತ ತೋರಿಸ್ತದೆ. Why can't tomorrow 54,000 or 55,000 ಅಂತ ತಿಳ್ಕೊಳ್ತೀರಿ. ಬರೋ ವಾರ ಆಗ್ಬೋದು, ನಾಳೆ ಆಗ್ಬೋದು, ನಾಡಿದ್ದಾಗ್ಬೋದು, 2 ದಿನ ಇದೆ. It can happen. Okay, let us go to the 1 hour. 1 hour ಬಂದ್ಬಿಟ್ರೆ ಮಾರ್ಕೆಟ್ ಏನ್ ಶೋಕಾಸ್ ಮಾಡ್ತದೆ ಯಾವಾಗ್ಲೂ ನೋಡ್ಕೊಳ್ಳಿ ಸರ್, ಇದು psychologically important point. So market ನಲ್ಲಿ ಈ ರೀತಿ ಟ್ರೆಂಡ್ ಲೈನ್ ಅನ್ನೋದು ಬ್ರೇಕ್ಔಟ್ ಆಗಿದೆ. ಸೊ ಬ್ರೇಕ್ಔಟ್ ಆದ್ರೆ ಏನಾಗುತ್ತೆ usually? I will be removing all these things. Okay, once again I will try. Okay, so market ನಲ್ಲಿ ಒಂದು ರೆಸಿಸ್ಟೆನ್ಸ್ ಟ್ರೆಂಡ್ ಲೈನ್ ನ ಡ್ರಾ ಮಾಡಿದಿವಲ್ಲ, ಕಂಪ್ಲೀಟ್ ಈಗ ಬ್ರೇಕ್ಔಟ್ ಆಗಿದೆ, ಅಂದ್ರೆ ಗ್ಯಾಪ್ ಅಪ್ ಮಾಡಿದ್ದಾನೆ. ಸೊ ಅರ್ಲಿಯರ್ ಇಲ್ಲಿ ಇರುವ ಸೆಲ್ಲರ್ಸು ಶಾಕ್ ಆಗಿರ್ತಾರೆ, ಎಕ್ಸಿಟ್ ಆಗಿರ್ತಾರೆ. ಸೊ ಅವ್ರು ಎಕ್ಸಿಟ್ ಮಾಡ್ಲಿಕ್ಕೆ ಕೂಡ ಒಂದು ಅವಕಾಶ ಸಿಕ್ಕಿರ್ತದೆ ಈ ರೀತಿ market side way price action ಮಾಡಿ. ಸೊ ಈಗ ಸದ್ಯದ ಮಟ್ಟಿಗೆ ಮಾರ್ಕೆಟ್ ನಲ್ಲಿ ಇರೋ ಕೆಲಸ ಏನಪ್ಪಾ ಅಂದ್ರೆ, ಮಾರ್ಕೆಟ್ ನಾಳೆ ಇನ್ ಕೇಸ್ ಏನಾದ್ರೂ 53,200 ಮೇಲ್ಗಡೆ ಟ್ರೇಡ್ ಆಗ್ತಾ ಇದೆ, ಹೈಯರ್ ಲೋ ಕ್ರಿಯೇಟ್ ಆಗ್ತಾ ಇದೆ, yes sir, we are ready for 53,500 or 54,000 ಅಂತ ಥಿಂಕ್ ಮಾಡಬಹುದು. Because HDFC Bank broken its previous week highs, ಅಂದ್ರೆ 52 ವೀಕ್ ಹೈಗಳನ್ನ ಬ್ರೇಕ್ ಮಾಡಿ ಇವತ್ತು 1768 ವರೆಗೂ ಹೋಗಿದ್ದಾನೆ. Look at here weekly angle ಪ್ರಕಾರ, ವೀಕ್ಲಿ ಆಂಗಲ್ ಪ್ರಕಾರ ಈ ವಾರ ಮಾರ್ಕೆಟ್ ಈ ಪ್ರತಿ 2021ರ ನಂತರ ಮಾರ್ಕೆಟ್ ಏನಾಗಿದೆ, ಇದ್ರ ಮೇಲ್ಗಡೆ ಸಸ್ಟೈನ್ ಮಾಡ್ತಾ ಇದೆ. ಸೊ ನೋಡ್ಕೊಂಡ್ರೆ ಪ್ರತಿ ಸಲ ಆ ಜಾಗದಲ್ಲಿ ಬಂದಾಗ ರಿಜೆಕ್ಷನ್ ಆಗ್ತಾ ಇತ್ತು. So it is indicates that 35% weightage in the Bank Nifty can carry the Bank Nifty to the new highs, that is 55,000 ಆಗ್ಬೋದು, 60,000 ಆಗ್ಬೋದು, ಈ ಬರೋ ಬಜೆಟ್ಸ್ ಮುಂಚೆ ಆಗ್ಬೋದು ಅಥವಾ ಅದಾದ್ಮೇಲೆ ಕೂಡ ಆಗ್ಬೋದು ಅನ್ನೋದಂತೂ ಸೂಚನೆ ಅಂತೂ ಸಿಕ್ತು. So let us look at in 15 minutes Bank Nifty. So reasons ತಿಳ್ಕೊಂಡ್ರೆ ಯಾಕೆ ಮಾರ್ಕೆಟ್ ಹಂಗೆ ಬಿಹೇವ್ ಮಾಡ್ತಾ ಇದೆ ಅಂತ ಹೇಳಿ. ಓಕೆ, ಎನಿವೆ MSCI index ಬಗ್ಗೆ ಕೂಡ ನಾವು ಡಿಸ್ಕಷನ್ ಮಾಡಿದ್ವಿ ಕೆಲವೊಂದು ವಿಡಿಯೋ ಒಳಗಡೆ. ಎನಿವೆ ಲುಕ್ ಅಟ್ here, ನಾವು ಇದನ್ನ ಡ್ರಾ ಮಾಡಿ ಇಟ್ಕೋತೀವಿ. This is a box, market ಇಲ್ಲಿ ರೇಂಜ್ ಬೌಂಡ್ ಇದೆ. ಸೊ ಇನ್ ಕೇಸ್ ಮಾರ್ಕೆಟ್ 53,200 ಮೇಲ್ಗಡೆ ಹೋಗ್ತಾ ಇದೆ ಅಂದ್ರೆ ನಮಗ್ ಸೆಟಪ್ ಚೆನ್ನಾಗಿದೆ, ನಾವು ಟ್ರೇಡ್ ಸೂಪರ್ ಆಗಿ ತಗೋತೀವಿ, ಯಾವುದೇ ಹೆದರಿಕೆ ಇಲ್ಲ. Because market ಈಗ ಆಲ್ರೆಡಿ ರಿಜೆಕ್ಷನ್ ಲೆವೆಲ್ ಟ್ರೆಂಡ್ ಲೈನ್ ಅಂದ್ರೆ ರೆಸಿಸ್ಟೆನ್ಸ್ ಲೈನ್ ಬ್ರೇಕ್ಔಟ್ ಆಗಿರ್ತದೆ ಅಂಡ್ ಈ ರೇಂಜ್ ಇಂದ ಹೊರಗಡೆ ಬಂದಿರ್ತದೆ. ನೀವು ಈಸಿಲಿ ಟ್ರೇಲಿಂಗ್ SL maintain ಮಾಡ್ತಾ ಮಾಡ್ತಾ 53,500 ವರೆಗೂ ಹೋಗ್ತೀರಿ. ಒನ್ ಆಫ್ the possibility. ಇಲ್ಲ ಮಾರ್ಕೆಟ್ ನಲ್ಲಿ ಗ್ಯಾಪ್ ಅಪ್ ಮಾಡಿದಾನೆ ಸರ್, ಅರೌಂಡ್ 53,200ಗೆ ಗ್ಯಾಪ್ ಅಪ್ ಆಗ್ಬೋದು. Why not? Because market close ಆಗಿದೆ 53,042 ಹತ್ರ ಹತ್ರ ಕ್ಲೋಸ್ ಆಗಿದೆ. So 200 point gap up ಆದ್ರೂ ಕೂಡ okay sir, then this is against range. Okay, then you can go for 53,500. ಇಲ್ಲ ಕೆಲವೊಮ್ಮೆ ಹ್ಯೂಜ್ ಗ್ಯಾಪ್ ಅಪ್ ಆದ ಲೈಕ್ 53,450, 53,500 ಓಪನ್ ಆಗಿದೆ ಅಂದ್ರೆ ಮಾರ್ಕೆಟ್ ನಲ್ಲಿ ಏನ್ ಮಾಡ್ಬೋದು? ಒಂದು ಇದೇ ರೀತಿ ಕಂಟಿನ್ಯೂ ಆದ್ರೆ ಮಾರ್ಕೆಟ್ ಏನಾಗುತ್ತೆ, ಸ್ಲೋ ಮೊಮೆಂಟಮ್ ಮಾಡ್ಬೋದು. ಇಲ್ಲ ಏನ್ ಮಾಡ್ತಾನೆ, ಈ ರೀತಿ ಹ್ಯೂಜ್ ಗ್ಯಾಪ್ ಅಪ್ ಆದ್ರೆ ಯೂಶಲಿ 53,400 ಹತ್ರ ಹತ್ರ ಓಪನ್ ಆದ್ರೆ ಮಾರ್ಕೆಟ್ ಏನ್ ಮಾಡ್ತಾರೆ, ರೆಡ್ ಕ್ಯಾಂಡಲ್ ಮಾಡ್ತದೆ ಯೂಶಲಿ ಫಸ್ಟ್ಗೆ.
ಕಂಟಿನ್ಯೂ ಸೆಲ್ ಆಫ್ ಆಗಿ ಈ earlier level of resistance, okay, ಅಂದ್ರೆ ಅದನ್ನ ಸಪೋರ್ಟ್ ತರ ಟ್ರೀಟ್ ಮಾಡ್ಲಿಕ್ಕೆ ಶುರು ಆಗುತ್ತೆ. ಅಂಡ್ ಮಾರ್ಕೆಟ್ ಇಲ್ಲಿ ಟೈಮ್ ಪಾಸ್ ಮಾಡಿ ಇಲ್ಲಿ ಏನಾದ್ರು ಪ್ಯಾಟರ್ನ್ಸ್ ಕ್ರಿಯೇಟ್ ಮಾಡಿ ಆಮೇಲೆ ಮತ್ತೆ ಅಪ್ ಸೈಡ್ ಹೋಗುವ ಚಾನ್ಸಸ್ ಹೆವಿ ಇದೆ. ಸೊ ಇದು ಪಾಯಿಂಟ್ ನಂಬರ್ 2. ಇಲ್ಲ ಸಿಚುವೇಶನ್ ಅಲ್ಲಿ change sir, market opening flat 53,015 53,100 115, okay, range ಒಳಗಡೆ ಓಪನ್ ಆದ್ರೆ ನಮ್ಮ ಕೆಲಸ ಏನೂ ಇಲ್ಲ. ನಾವು ವೇಟ್ ಮಾಡೋದು either market to break this side or market to break 53,000 down side. So ಕೆಳಗಡೆ ಡೌನ್ ಸೈಡ್ ಮಾಡಿದ್ರು ಕೂಡ ಮೇಲ್ಗಡೆ ಕೂಡ ಬ್ರೇಕ್ಔಟ್ ಮಾಡಿದ್ರು ಕೂಡ ಇಲ್ಲಿ ಈಸಿ ಪೊಸಿಷನ್ಸ್ ಇದೆ. Because you can see this one, in case market earlier resistance trend line ಅನ್ನ ವಾಪಸ್ ರೀಟೆಸ್ಟ್ ಮಾಡಕ್ಕೆ ಅಂತೇಳಿ 52,600 ವರೆಗೂ ಎಕ್ಸ್ಟೆಂಡ್ ಆಗಬಹುದು ಅನ್ನುವ ಹಲವು ಸೂಚನೆಗಳು ಇಲ್ಲಿ ಸಿಗ್ತಾ ಇದೆ. ಸೊ ಈಸಿಲಿ ಮಾರ್ಕೆಟ್ ನನಗೆ ಎಲ್ಲಿ ಎಂಟ್ರಿ ಆಗ್ಬೋದು ಅಂದ್ರೆ yes, break down, breakout easy ಇದೆ. ಇಲ್ಲ ಮಾರ್ಕೆಟ್ ನಲ್ಲಿ situation change, gap down open, 52,600 open ಆದ, 52,800 ಓಪನ್ ಆದ. ನಮ್ಮ ಕೆಲಸ ಏನು ಸರ್ ಅಂದ್ರೆ ಇಲ್ಲಿ earlier level of resistance line ಈಗ ವರ್ಕ್ ಆಗೋದು ಸಪೋರ್ಟ್ ತರಬೇಕಾಗತ್ತೆ. ಸೊ ಇಲ್ಲಿ ನಮಗೆ ಏನಾದ್ರು ಬೈಯಿಂಗ್ ಪೊಸಿಷನ್ ಸಿಕ್ಕರೆ, ಬೈಯಿಂಗ್ ಪ್ಯಾಟರ್ನ್ ಸಿಕ್ಕರೆ ನಾವು ಬೈ ಮಾಡ್ಲಿಕ್ಕೆ ಶುರು ಮಾಡ್ತೀವಿ ಟಿಲ್ 53,000 ಅಂತ ತಿಳ್ಕೋತೀರಿ. So this probability is less. In case market ಇಲ್ಲಿ ಓಪನ್ ಆದ್ರೆ ಈಸಿ ಎಷ್ಟಿದೆ ಅಂಡ್ 80% ಚಾನ್ಸ್ ಇದೆ ಮಾರ್ಕೆಟ್ ಈ ರೀತಿ ಕ್ರಿಯೇಟ್ ಆಗಬಹುದು ನಾಳೆ ಅಂತೇಳಿ. So let us look at how it will work tomorrow. So no trading zone ಅಥವಾ trading zone, okay, and gap up gap down ಎಲ್ಲಾ ಕೂಡ ಡೀಟೇಲ್ ಅನಾಲಿಸಿಸ್ ಮಾಡಿದ್ವಿ. ಆಪ್ಷನ್ ಚೇನ್ ನೋಡಿ ಉಪಯೋಗ ಇಲ್ಲ, because ಇವತ್ತೇ ಇದರ ಎಕ್ಸ್ಪೈರಿ ಕೂಡ ಆಗಿದೆ. So let us look at Fin Nifty. Fin Nifty ಕೂಡ ಬಹಳ ಡಿಫರೆನ್ಸ್ ಏನಿಲ್ಲ. You can see this one easy and easy, Bank Nifty ತರನೇ ಕಾಣುತ್ತೆ. ನಾಳೆ ಇನ್ ಕೇಸ್ ಏನಾದ್ರು ರೇಂಜ್ ಬೌಂಡ್ ಆಕ್ಷನ್ಸ್ ಇದ್ರೆ ಇದ್ರೊಳಗಡೆ ಅರೌಂಡ್ 24,000 ಇಂದ ಹಿಡಿದು 23,900 ಒಳಗಡೆ ಇದ್ರೆ ನಮ್ಮ ಕೆಲಸ ಆಲ್ಮೋಸ್ಟ್ ನಿಲ್ ಆಗುತ್ತೆ. ಇನ್ ಕೇಸ್ ಮಾರ್ಕೆಟ್ 24,000 ಬ್ರೇಕ್ಔಟ್ ಆಗಿದೆ, ಹೈಯರ್ ಲೋ ಆಗಿದೆ ಅಂದ್ರೆ ಎಸ್, ಪ್ರತಿಯೊಂದು 100 ಪಾಯಿಂಟ್ಗೆ ಓಪನ್ ಇಂಟ್ರೆಸ್ಟ್ ಆಲ್ರೆಡಿ ಬಿಲ್ಟಪ್ ಇರುತ್ತೆ, ಅವುಗಳನ್ನ ಟಾರ್ಗೆಟ್ ಮಾಡ್ಲಿಕ್ಕೆ ಶುರು ಮಾಡ್ತೀವಿ. ಇಲ್ಲ market 23,900 market break down ಆದ್ರೆ ತಿಳ್ಕೊಳ್ಳಿ sir, this is a distribution phase and market is ready to go for down side for 23,800 level. Okay, ಇವತ್ತು ಮಾರ್ಕೆಟ್ ಆಲ್ಮೋಸ್ಟ್ ಅದನ್ನ ಟಚ್ ಮಾಡಿ ಮೇಲ್ಗಡೆ ಹೋಗಿದ್ರಿಂದ you can expect this is a target 23,800 ಬರ್ಕು. So easy ಇದೆ ಇದು ಮತ್ತೆ ಇದು. Okay, 24,000 above and 23,900 down. Okay, in case market ನಲ್ಲಿ ಗ್ಯಾಪ್ ಅಪ್ ಸರ್ 24,015 24,100 ಇವತ್ತು ಆದಂಗೆ ಹ್ಯೂಜ್ ಗ್ಯಾಪ್ ಅಪ್ ಆದ ಅಂದ್ರೆ, ಸೊ ಮಾರ್ಕೆಟ್ ನಲ್ಲಿ ಪ್ರತಿ ಸಲ ಆದಂಗೆ ಈ ರೀತಿ ಆಗ್ತಾ ಇದ್ರೆ yes, market go and side way ಆಗುವ ಎಲ್ಲಾ ಚಾನ್ಸಸ್ ಕೂಡ ಇದೆ. Because market ನಲ್ಲಿ ಏನಾಗುತ್ತೆ ಸರ್, ಈ ಎಲ್ಲಾ ಗ್ಯಾಪ್ಸ್ ಗಳನ್ನ ಕನ್ಸ್ಯೂಮ್ ಮಾಡ್ಲಿಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಅದಕ್ಕೋಸ್ಕರ ಮಾರ್ಕೆಟ್ ಏನ್ ಮಾಡುತ್ತೆ, ಈ ರೀತಿ side ways price action create ಮಾಡುತ್ತೆ. ಸೊ ಪ್ರೊಫೆಷನಲಿ ಗ್ಯಾಪ್ ಅಪ್ ಅಂದ್ರೆ ಮಾರ್ಕೆಟ್ ಹಾರ್ಡ್ಲಿ ಒಂದು 10 20 ಅಥವಾ 30 40 ಪಾಯಿಂಟ್ಸ್ ಗ್ಯಾಪ್ ಅಪ್ ಆಗುತ್ತೆ, ಹೈ ಲೋ ಕ್ರಿಯೇಟ್ ಮಾಡುತ್ತೆ ಅಂಡ್ ಈಸಿಲಿ ಮಾರ್ಕೆಟ್ ಕೊಡುತ್ತೆ. This is gonna be easy setup. Okay, easy gap down like 23,880, 23,850. So easily break down, lower high, then go down side. ಈ ರೀತಿ ಆದ್ರೆ ಚೆನ್ನಾಗಿರುತ್ತೆ. ರೇಂಜ್ ಬೌಂಡ್ ಆಕ್ಷನ್ಸ್ ಒಳಗಡೆ ನೀವು ಯಾವುದೇ ರೀತಿ ಕೆಲಸ ಕೂಡ ಮಾಡ್ಲಿಕ್ಕೆ ಹೋಗೋದ್ರೆ this is gonna be a tough positions here. So this one and this one, gap up, gap down ಎಲ್ಲ ಕೂಡ ಡಿಸ್ಕಷನ್ ಮಾಡೇ ಆಗಿದೆ. So let us look at angle of the option chain. Option chain 9th June expire ಇದೆ.
9th July expiry ಇದೆ. ನಾವೇನ್ ಮಾಡ್ತೀವಿ ಇಲ್ಲಿ, ಯಾವ ರೀತಿ ಟ್ರೇಡ್ ಮಾಡ್ತೀವಿ ಅನ್ನೋದು ಸ್ವಲ್ಪ ಪ್ಲಾನ್ ಮಾಡೋಣ using the open interest. So open interest ಸದ್ಯದ ಮಟ್ಟಿಗೆ ಟಿಲ್ ಶುಕ್ರವಾರ ಮುಗಿದವರೆಗೂ ಜಾಸ್ತಿ ಇದರೊಳಗೆ ಏನು ಪ್ಲೇ ಆಗೋದಿಲ್ಲ. But as a support and resistance point of view, see here 23,900ಗೆ 4 lakh and 24,000 5.5 lakh. So ಈಗ ಸದ್ಯದ ಮಟ್ಟಿಗೆ ನೋಡ್ಕೊಂಡ್ರೆ ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಇದು ಸಪೋರ್ಟ್ ಇದೆ ಅಂಡ್ ಇದು ರೆಸಿಸ್ಟೆನ್ಸ್ ಇದೆ. ಸೊ ಎರಡು ಕಡೆ ಯಾವ್ದಾದ್ರು ಒಂದ್ ಕಡೆ ಮೊಮೆಂಟಮ್ ಆದ್ರೆ ಮೊಮೆಂಟಮ್ ಆಗುತ್ತೆ ಅಂತ ಓಪನ್ ಇಂಟ್ರೆಸ್ಟ್ ಕೂಡ ನಮಗೆ ಸಾರಿ ಸಾರಿ ಹೇಳ್ತಾ ಇದೆ. ಸೊ ಈ ರೀತಿ ನಾವು ಓಪನ್ ಇಂಟ್ರೆಸ್ಟ್ ಕೂಡ ನೀಟಾಗಿ ಓದ್ಲಿಕ್ಕೆ ಕೂಡ ಪ್ರಯತ್ನ ಪಡ್ತೀರಿ. ಓಕೆ, ನಾವು ಏನೇನು ಡಿಸ್ಕಷನ್ ಮಾಡಿದ್ವಿ ನಿಫ್ಟಿ, BANK NIFTY, ಫಿನ್ ನಿಫ್ಟಿ ಒಳಗಡೆ, ಅವುಗಳೊಳಗಡೆ ಏನೇನೋ ಚೇಂಜಸ್ ಇದ್ರು ಕೂಡ ನಾನೇನ್ ಮಾಡ್ತೀನಿ, ಮ್ಯಾಕ್ಸಿಮಮ್ ಟೈಮ್ನಲ್ಲಿ ನಿಮಗೆ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಕೆಳಗಡೆ ಲಿಂಕ್ ಡಿಸ್ಕ್ರಿಪ್ಷನ್ ಇದೆಲ್ಲ ಅದರೊಳಗಡೆ ಹಾಕ್ಲಿಕ್ಕೆ ಎಕ್ಸ್ಪೆಕ್ಟೇಷನ್ ಮಾಡ್ತೀನಿ. ಅಂಡ್ ನಾಳೆ ಸ್ಪೆಷಲಿ ನಾವು ಲೈವ್ ಹೋಗ್ತೀವಿ first 1 hour to 2 hours. Okay, ನೀವು ಜಾಯ್ನ್ ಆಗಿ ಯೂಟ್ಯೂಬ್ ಲೈವ್ ಅಲ್ಲಿ ನಿಮ್ ಕ್ವೆಶನ್ಸ್ ಕೇಳ್ಕೊಳ್ರಿ, ಆಮೇಲೆ ಡೌಟ್ಸ್ ಕ್ಲಾರಿಫೈ ಮಾಡ್ಕೊಳ್ರಿ, ಯಾವ ರೀತಿ ನೀವು ಟ್ರೇಡ್ ಪೊಸಿಷನ್ಸ್ ಮಾಡ್ತೀರಿ ಅಂತ. ಬಟ್ ಇದನ್ನ ಕಾಲ್ಸ್ ಕೊಡ್ತಾ ಇದ್ದೀನಿ ಅಂತ ನೀವು ಕನ್ಸಿಡರ್ ಮಾಡಬಾರ್ದು. ಬಟ್ ಎಜುಕೇಶನಲ್ ವ್ಯಾಲ್ಯೂನ ತಗೊಂಡು ನೀವು ನಿಮ್ಮ ಸ್ವಂತ ಕಾಲ್ನಲ್ಲಿ ನಿಂತುಕೊಳ್ಳಿಕ್ಕೆ ಪ್ರಯತ್ನ ಪಡ್ತೀರಿ. ಎನಿವೆ, ಕ್ಲಾಸಸ್ ನ ಜುಲೈ 10ರಿಂದ ಶುರು ಮಾಡೋದ್ರ ಬಗ್ಗೆ ಆಲ್ರೆಡಿ ಅನೌನ್ಸ್ ಮಾಡೇ ಆಗಿದೆ. ಅಂದ್ರೆ ಕೋರ್ಸ್ ಡೀಟೇಲ್ ಲಿಂಕ್ ಡಿಸ್ಕ್ರಿಪ್ಷನ್ ಇದೆ, ಓದ್ಕೊಳ್ತೀರಿ. ಓದ್ಕೊಂಡು ಓಕೆ, ಕ್ಲಾಸ್ ಸೀಟ್ಸ್ ಅಥವಾ ಸ್ಲಾಟ್ಸ್ ಕಂಪ್ಲೀಟ್ ಬುಕ್ ಆಗೋಕ್ಕಿಂತ ಮುಂಚೆ ಜಾಯ್ನ್ ಆಗ್ಲಿಕ್ಕೆ ನೀವು ಪ್ರಯತ್ನ ಪಡ್ತೀರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ನೀವೇ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much.